ಆಕ್ಸಿಡೆಂಟ್ ಆಗೋದು ಅವೆಲ್ಲ ಭಾಳ ಆಲತ್ತವ್ರಿ ಇಲ್ಲಿ ಬಸವಕಲ್ಯಾಣ ತಾಲೂಕದಾಗ ಮತ್ತು ಹೆಚ್ಚಿಗೆ ಆಲತ್ತಾವ. ಅದು ಕಡಿಮೆ ಆಗ್ಬೇಕಂದ್ರೆ ಈಗ ನಾವು ನಂಗೆ ಇದು ಉಪಾಯ ಅನಿಸ್ತು, ನಾ ಇದು ಮಾಡಿದೆ.
ಹನುಮಾನ ದೇವಸ್ಥಾನ ಗಾಳಿಗಲ್ಲಿಯಲ್ಲಿ ಇವತ್ತು ನಾವೆಲ್ಲ ನಮ್ಮ ಒಂದು ಸದುದ್ದೇಶದಿಂದ ಸಂಗಮೇಶ್ ವಾತನಿಯವರು ಬಸವಕಲ್ಯಾಣ ನಗರ ಇಡೀ ತಾಲೂಕಿಗೆ ಯಾವುದೇ ಅವಘಡಗಳು, ಅನಾಹುತಗಳು, ಕಾರಣಾಂತರದಿಂದ ಆಗುವಂಥ ಸಾವು ನೋವುಗಳು ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಒಂದು ವಿಘ್ನ ನಿವಾರಕ ಗಣೇಶರ ಒಂದು ಯಜ್ಞವನ್ನು ನಡೆಸುವ ಮೂಲಕ ಇವತ್ತು ಒಂದು ಮಹಾ ಕಾರ್ಯವನ್ನು ಮಾಡಿದ್ದಾರೆ.
ಧರ್ಮವೇ ಜೀವನದ ಸೂತ್ರ, ಧರ್ಮವೇ ಬಾಳಿನ ಬೆಳಕು. ಓಂ ಶಾಂತಿ ಶಾಂತಿ ಶಾಂತಿ. ಈ ಒಂದು ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ವಕವಾಗಿ ಆಯೋಜನೆ ಮಾಡಿ ಕಲ್ಯಾಣ ನಾಡಿಗೆ ಸುಖವನ್ನು ಸಿಗಬೇಕು, ಶಾಂತಿಯನ್ನು ಸಿಗಬೇಕು, ಎಲ್ಲ ಯುವಕರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಬೇಕು ಅಂತಕ್ಕಂಥ ಭಾವದಿಂದ ಎಲ್ಲ ಕಾರ್ಯಕ್ರಮವನ್ನು ನಾವು ನವತರಣರಾಗಿ ವಿಶ್ವ ಹಿಂದೂ ಪರಿಷತ್ತಿನ ಒಂದು ಸಹಯೋಗದಲ್ಲಿ ಸುಂದರವಾಗಿರುವಂತಹ ಎಲ್ಲ ಯುವಕರಿಗೆ ಮಾರ್ಗದರ್ಶಕರಾಗಿ ಇವತ್ತು ಈ ಒಂದು ಹೋಮ ಯಜ್ಞವನ್ನ ಮನಸಾರೆ ಮಾಡಿರುವಂತಹ ನಮ್ಮ ಶ್ರೀಶೈಲ ವಾತಡಿಯವರ ಮಗನಾಗಿರುವಂತಹ ಸಂಗಮೇಶ್ ವಾತಡಿ ಅವರೇ, ವಿಶ್ವ ಹಿಂದೂ ಪರಿಷತ್ ಏನನ್ನ ಸಂದೇಶ ಕೊಡ್ತದೆ ಅಂದ್ರೆ ಇಲ್ಲಿ ಬಹಳ ಜನರಿಗೆ ಕರೆಸಿ ನಾಲ್ಕು ಜನರಿಗೆ ತೋರಿಸುವಂತ ಕೆಲಸ ಈ ಒಂದು ಸಂಘ ಮಾಡಂಗಿಲ್ಲ. ವಿಶೇಷವಾಗಿ ನಮ್ಮ ರವಿ ನಾವದಗಿಕರ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಹಿಂದೂ ಪರಿಷತ್ತಿನ ಎಲ್ಲ ಹಿರಿಯ ಜೀವಿಗಳೇ, ನವತರುಣರೇ, ಅಲ್ಲಿರುವಂತಹ ರೋಗಗಳನ್ನ ನಿವಾರಣೆ ಆಗುವಂತಹ ಶಕ್ತಿ ಹೋಮದಲ್ಲಿದೆ. ಹೀಗಾಗಿ ಅಂತಹ ಹೋಮವನ್ನ ಇವತ್ತು ಸಂಗಮೇಶ್ ಮಾಡಿದ್ದಾರೆ. ಇದರಲ್ಲಿ ವೈಜ್ಞಾನಿಕವಾಗಿರುವಂತಹ ಸತ್ಯ ಏನು ಅಂತ ಹೇಳಿದ್ರೆ ನಮ್ಮ ನಿಸರ್ಗ ಸಮತೋಲನವಾಗಿರ್ತದೆ. ಮತ್ತು ಮಳೆ ಬರಬೇಕಾದ್ರೆ ಮಳೆ ಬರಂಗಿಲ್ಲ. ನಾವು ಸಸಿ ಹತ್ತಿರಿ ಗಿಡ ಹತ್ತಿರಿ ಅಂತ ಅನ್ನಕತ್ತೀವಿ, ಆದ್ರೆ ಗಿಡ ಕಡಿಯುವಂತವರೇ ಬಹಳ ಜನ ಆಗಿದ್ದಾರೆ. ಆದ್ರೆ ಒಂದು ಹೋಮ ಮಾಡೋದ್ರಿಂದ ಅನೇಕ ಮೋಡಗಳನ್ನ ಘರ್ಷಣೆ ಆಗಿ ಇವತ್ತು ಸುಭದ್ರವಾಗಿರುವಂತಹ ನಮ್ಮ ರೈತನಿಗೆ ಮಳೆ ಬೆಳೆ ಚೆನ್ನಾಗಿ ಆಗ್ತದೆ. ಅದ್ರ ಜೊತೆಗೇನೆ ನಮ್ಮ ಮನೆಗಳಲ್ಲಿ ದುಷ್ಟಶಕ್ತಿಗಳನ್ನ ನಿವಾರಣೆ ಆಗ್ಲಿ ಅಂತ. ಆದ್ರೆ ನೆಗೆಟಿವ್ ಎನರ್ಜಿ ಪಾಸಿಟಿವ್ ಎನರ್ಜಿ ಹೋಗ್ಬೇಕಾಗಿತ್ತಂದ್ರೆ ನಮ್ಮ ಮನೆಗೆ ಒಂದು ಹೋಮ ಮಾಡಿದ್ರೆ ಸಾಕು. ಅಂದ್ರೆ ಬಹಳ ಸರಳವಾಗಿರುವಂತ ಮಾರ್ಗ. ಕೇವಲ ವೈಜ್ಞಾನಿಕವಾಗಿ ನಾವು ಮುಂದೆ ಹೋಗ್ತಾ ಇದೀವಿ. ಆದ್ರೆ ನಮ್ಮ ಸನಾತನ ಪರಂಪರೆಯವರು ಹೋಮ ಮಾಡಿದ್ದಾರೆ, ಮನೆಯಲ್ಲಿ ಜಗಲಿ ಮಾಡಿದ್ದಾರೆ, ದೇವಸ್ಥಾನಗಳು ಮಾಡಿದ್ದಾರೆ, ಗುರು ಹಿರಿಯರ ಮಠಗಳನ್ನು ಮಾಡಿದ್ದಾರೆ. ಅವರ ಸಾಮೀಪ್ಯಕ್ಕೆ ಹೋಗಿ ದರ್ಶನ ಮಾಡ್ಕೊಂಡೆಪ್ಪ. ನಾನು ನವತಂಡ್ರಿಗೆ ಹೇಳಕತ್ತೀನಿ, ಏನೋ ಒಂದು ನಿಮ್ಗೆ ತಿಳಿಲ್ದನೋ ತಿಳಿದನೋ ತಪ್ಪಾಯ್ತು ಅಂದ್ರೆ ಅದು ಒಂದೇ ಗುರಿ ಅಲ್ಲ, ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು, ಅದು ಹಿಡಿತನ ಅಂತ. ಏನ್ರಿ, ಏನೇ ಒಂದು ಕೆಲಸ ತಿಳಿದನೂ ತಪ್ಪಾಗ್ತದೆ, ತಿಳಿಲಾರ್ದನೂ ತಪ್ಪಾಗ್ತದೆ. ಹೋಗಿ ಫಾಸಿ ಶಿಕ್ಷೆ ತಗೊಂಡ ಆದ್ರೆ ಅವ ಹೇಡಿ ಆಗ್ತಾನೆ. ಅವನ ಜೀವ, ಅವನ ಶರೀರದಲ್ಲಿರುವಂತ ಆತ್ಮ ಆ ಒಂದು ಕೈಲಾಸಕ್ಕೆ ಹೋಗಂಗಿಲ್ಲ, ಇಲ್ಲೇ ಅಲ್ದಾಡ್ತಾ ಇರ್ತದೆ. ಅವನ ಆಯುಷ್ಯ ಏಟಿರ್ತದೋ ಅಷ್ಟು. ಮತ್ತೆ ಪದೇ ಪದೇ ಬರ್ತೀವೋ ಇಲ್ಲ ಗೊತ್ತಿಲ್ಲ. ಇಡೀ 84 ಲಕ್ಷ ಜೀವರಾಶಿ ಒಳಗೆ ಮಾನವ ಜನ್ಮ ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಈ ಜನ್ಮಕ್ಕೆ ಬಂದೀವಿ ಅಂದಾಗ ತಪ್ಪು ಮಾಡ್ತಾನೆ, ತಪ್ಪು ಮಾಡೋದು ಸಹಜ. ಆದ್ರೆ ತಿದ್ದಿ ನಡಿಬೇಕಲ್ರಿ. ತಿದ್ದಿ ನಡೆದಾಗ ಮಾತ್ರ ಮನುಷ್ಯನ ಜೀವನ ಸಾರ್ಥಕತೆ ಆಗ್ತದೆ ವಿನಃ ಕೇವಲ ನಾವು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ನನ್ನ ಜೀವನ ಶಾಂತಿ ಸಿಗ್ತದೆ ಅನ್ನತಕ್ಕಂಥ ಭಾವವನ್ನ ಬಿಟ್ಟು ಆತ್ಮಸ್ಥೈರ್ಯವನ್ನು ತುಂಬುವಂತ ಕೆಲಸವನ್ನ ಮಾಡೋಣ. ನಾಲ್ಕು ಜನರ ವಿಚಾರಗಳನ್ನ, ಅಂದ್ರೆ ಹತ್ತಾರು ತಪ್ಪುಗಳನ್ನಾಗಿರ್ತವೆ, ಆದ್ರೆ ಸಮಾಜದಲ್ಲಿ ಎದುರಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ಆದ್ರೆ ನಮ್ಮಿಂದ ಒಂದು ತಪ್ಪಾಗಿರಂಗಿಲ್ಲ, ಒಂದು ತಪ್ಪಾಗಿರಂಗಿಲ್ಲ. ಆದ್ರೆ ಎಲ್ಲ ಒಂದು ತಿಳಿಲಾರ್ದ ತಪ್ಪಾಗಿದಾಗ ಅದಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಉಪಾಯ ಅಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಹೋಮ ಯಜ್ಞ ಯಾಗಾದಿಗಳನ್ನು ನಿರಂತರವಾಗಿ ನಡಿಬೇಕು ನೋಡಿ.